Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋ ನಾನು ಖಾರ ಸೇವ್ ಜೊತೆ ಬಂದಿದ್ದೀನಿ. ಮನೆಯಲ್ಲೇ ತುಂಬ ಕ್ರಿಸ್ಪಿಯಾಗಿ ತುಂಬ ಈಸಿಯಾಗಿ ಯಾವ ಥರ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೊದಲಿಗೆ ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಗಣೇಶ ಬ್ರ್ಯಾಂಡ್ದು ನಾನು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ ಖಾರ ಮಾಡೋದಕ್ಕೆ. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದೆ. ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ತಾಯಿದ್ದೀವಿ. ಒಂದು ಸ್ಪೂನಷ್ಟು ಮೆಣಸಿನ ಪುಡಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನ್ ಇಂಗು ಮತ್ತು ಅರಿಶಿನ, ಜೊತೆಗೆ ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಬೆರೆಸ್ತಾ ಇದೆ. ಇದಕ್ಕೆ ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕಿ ಕುಡಿಸ್ಕೊಳ್ತಾ ಇದ್ದೀವಿ. ಎಣ್ಣೆ ಕಾಯಿಸಿ ಹಾಕೋದ್ರಿಂದ ಖಾರ ತುಂಬ ಕ್ರಿಸ್ಪಿಯಾಗಿರುತ್ತೆ. ಇದನ್ನು ಒಂದು ಸತಿ ಎಲ್ಲ ಕುಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಏಕೆಂದರೆ ಕಡಲೆ ಹಿಟ್ಟು ಬೇಗ ನೀರಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಹಾಗಾಗಿ ನಾನು ಹಿಟ್ಟು ಕಲಿಸ್ತಾ ಇರೋ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಲ್ಲ, ಕಂಪ್ಲೀಟಾಗಿ ಹಾಕಿದ್ದೀನಿ. ಕಡಲೆ ಹಿಟ್ಟು ತುಂಬ ಕೈಗೆ ಅಂಟ್ಕೊಳ್ಳುತ್ತೆ, ನೀಟಾಗಿ ಕಲಿಸ್ಕೊಳ್ಳೋಣ. ಇವಾಗ ಇದು ಅಂಟದೇ ಇರೋ ಥರ ಒಂದು ಟಿಪ್ ಕೂಡ ಇದೆ, ಹೇಳ್ತೀನಿ ನಾನು. ಈಗ ಎಲ್ಲ ನೀಟಾಗಿ ಕಲಿಸ್ಕೊಂಡಾಗಿದೆ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಹಿಟ್ಟು ಅಂಟೋದಿಲ್ಲ, ನಾವು ಖಾರ ಮಾಡಬೇಕಾದ್ರೆ ಕೂಡ ಅಂಟೋದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಅಷ್ಟು ಅಂಟ್ತಾ ಇದ್ದಿದ್ದು ಹಿಟ್ಟು ಎಷ್ಟು ಸ್ಮೂತ್ ಆಯಿತು. ಈಗ ನಾವು ಕಾಲು ಲೀಟ್ರಷ್ಟು ಎಣ್ಣೆ ಹಾಕಿಬಿಟ್ಟು ಕಾಯೋದಕ್ಕೆ ಇಡೋಣ. ಎಣ್ಣೆ ಬೇಕಾದರೆ ಮತ್ತೆ ಹಾಕ್ಕೊಳ್ಬೋದು. ಈಗ ನಾವು ಖಾರ ಮಾಡೋದಕ್ಕೆ ಪ್ಲೇಟ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಸುತ್ತ ಎಣ್ಣೆ ಹಚ್ಕೊಳ್ಬೇಕು.
ಒರಳು ಸುತ್ತ ಎಣ್ಣೆ ಹಚ್ಕೊಂಡು ಪ್ಲೇಟ್ ಹಾಕಬೇಕಾಗತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ತಗೊಂಡು ಖಾರದ ಒರಳಿಗೆ ಹಾಕ್ಬಿಟ್ಟು ಮುಚ್ತಾ ಇದ್ದೀವಿ. ನೋಡಿ, ಈ ಥರ ಮಾಡೋದ್ರಿಂದ ಸ್ವಲ್ಪನೂ ಅಂಟೋದಿಲ್ಲ. ಈಗ ಖಾರನ ನಾವು ಒಂದೊಂದೇ ರೌಂಡ್ ಬಿಡ್ತಾ ಹೋಗೋಣ. ಖಾರ ನಾವು ಎರಡು ಸೈಡು ಕರ್ಕೊಳ್ಬೇಕಾಗತ್ತೆ. ನೋಡಿಕೊಂಡು ಇನ್ನೊಂದು ಸೈಡ್ ತಿರುಗಿಸಿ ಹಾಕಿ ಈ ಸೈಡು ಕರ್ಕೊಳ್ಳೋಣ. ನೋಡಿ, ಖಾರ ಆಗೋಯ್ತು, ಎಷ್ಟು ಈಸಿಯಾಗಿ ಆಗೋಯ್ತು. ಇದೇ ಥರ ಅಷ್ಟನ್ನು ಕರ್ಕೊಳ್ಳೋಣ. ಎಲ್ಲದನ್ನು ಮಾಡಿ ಒಂದು ಬಾಣಲೆಗೆ ಹಾಕಿಟ್ಕೊಳ್ತಾ ಇದೆ. ಮೂರು ಸತಿ ನಾವು ಒರಳಿಗೆ ಹಾಕ್ಕೊಳ್ಬೋದು, ಅಷ್ಟು ಖಾರ ಆಗುತ್ತೆ ಅರ್ಧ ಕೆ ಜಿ ಹಿಟ್ಟಲ್ಲಿ. ಈಗ ಸಪ್ರೇಟಾಗಿ ಒಂದು ಬಾಣಲೆ ಇಡ್ತಾ ಇದೆ. ಅದಕ್ಕೆ ಕರ್ದಿದ್ದ ಎಣ್ಣೆನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ಕಾಲು ಕಪ್ಪಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಳ್ತಾ ಇದೆ. ಕಡಲೆಕಾಯಿ ಬೀಜನ ಸ್ವಲ್ಪ ಹುರ್ಕೊಳ್ಳೋಣ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದೆ. ಇದನ್ನು ಕೂಡ ಹುರ್ಕೊಳ್ಳೋಣ. ಈಗ ಇದಕ್ಕೆ ಅದೇ ಕಾಲು ಕಪ್ಪಷ್ಟು ಒಣ ಕೊಬ್ಬರಿನ ಸ್ಲೈಸಸ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿ ಇಷ್ಟ ಆಗೋರು ಬೆಳ್ಳುಳ್ಳಿ ಕೂಡ ಇದಕ್ಕೆ ಸೇರಿಸ್ಬೋದು. ಕೊಬ್ಬರಿ ಬಣ್ಣ ಎಲ್ಲ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ಈ ಟೈಮ್ಗೆ ನಾವು ಕಡಲೆನ ಸೇರಿಸ್ಕೊಳ್ಬೋದು. ಕಡಲೆನ ಮುಂಚೆನೇ ಹಾಕ್ಬಿಟ್ರೆ ಬೇಗ ಸೀದ್ಬಿಡುತ್ತೆ, ಹಾಗಾಗಿ ಕಡೆಗೆ ಸೇರಿಸ್ತಾ ಇದ್ದೀವಿ. ಒಂದು ಮೂರು ಕಡ್ಡಿ ಕರಿಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ತಾ ಇದೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ತಾ ಇದ್ದೀವಿ.
ಲೋ ಫ್ಲೇಮಲ್ಲೇ ಇರಲಿ, ಇಲ್ಲಾಂದರೆ ಬೇಗ ಸೀದ್ಕೊಂಡ್ಬಿಡತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನಷ್ಟಾದರೆ ಸಾಕಾಗತ್ತೆ, ಏಕೆಂದರೆ ಖಾರ ಕೂಡ ಹಾಕಿದ್ವಿ. ಹಾಗೆ ಒಂದು ಚಮಚ ಸಕ್ಕರೆ ಸೇರಿಸ್ತಾ ಇದ್ದೀವಿ. ಈಗ ಮಾಡಿರೋಂಥ ಖಾರನ ನಾವು ಈ ಥರ ಪುಡಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಮುಟ್ಟಿದ ತಕ್ಷಣ ಪುಡಿ ಆಗ್ತಾಯಿದೆ. ಇದನ್ನು ನಾವು ಈ ಒಗ್ಗರಣೆಗೆ ಸೇರಿಸ್ತಾ ನೋಡಿದ್ರಲ್ಲ ಮನೆಯಲ್ಲೇ ಎಷ್ಟು ಈಸಿಯಾಗಿ ಖಾರ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.